ನವೆಂಬರ್ ಒಂದು ರಿಂದ ನಿಮ್ಮ ಜೇಬಿಗೆ ಕತ್ತರಿ ಗ್ಯಾರಂಟಿ. ಬದಲಾಗಲಿದೆ ಈ ಐದು ದೊಡ್ಡ ರೂಲ್ಸ್. ನವೆಂಬರ್ ಒಂದು ರಿಂದ ಬದಲಾಗುವ ಐದು ಪ್ರಮುಖ ನಿಯಮಗಳು. ದೇಶದ ಹಣಕಾಸು ಮತ್ತು ದೈನಂದಿನ ಜೀವನದ ಹಲವು ಕ್ಷೇತ್ರಗಳಲ್ಲಿ ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಿಂದ ಹೊಸ ನಿಯಮಗಳು ಜಾರಿಯಾಗುತ್ತಿವೆ. ಆ ಕುರಿತ ಮಾಹಿತಿ ಇಲ್ಲಿದೆ. ನವೆಂಬರ್ ಒಂದು ರಿಂದ ಬದಲಾಗುವ ಐದು ಪ್ರಮುಖ ನಿಯಮಗಳು. ದೇಶದ ಹಣಕಾಸು ಮತ್ತು ದೈನಂದಿನ ಜೀವನದ ಹಲವು ಕ್ಷೇತ್ರಗಳಲ್ಲಿ ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಿಂದ ಹೊಸ ನಿಯಮಗಳು ಜಾರಿಯಾಗುತ್ತಿವೆ. ಯುಐಡಿಎಐ, ಸೆಬಿ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ತರುತ್ತಿರುವ ಈ ಬದಲಾವಣೆಗಳು Aadhaar card, credit card, mutual fund ಹಾಗೂ ಎಲ್ಪಿಜಿ ದರಗಳ ಮೇಲೆ ನೇರ ಪ್ರಭಾವ ಬೀರುವಂತಿವೆ. ಈ ನಿಯಮಗಳನ್ನು ತಿಳಿಯದೆ ಇರುವುದರಿಂದ ಆರ್ಥಿಕ ನಷ್ಟವೂ ಸಂಭವಿಸಬಹುದು. ಆ ಕುರಿತ ಮಾಹಿತಿ ಇಲ್ಲಿದೆ. ಆಧಾರ್ ಕಾರ್ಡ್ ಅಪ್ಡೇಟ್ ಪ್ರಕ್ರಿಯೆ ಈಗ ಸುಲಭ. ಯುಐಡಿಎಐ ಹೊಸ ವ್ಯವಸ್ಥೆಯ ಮೂಲಕ ಆಧಾರ್ ಕಾರ್ಡ್ ಅಪ್ಡೇಟ್ ಪ್ರಕ್ರಿಯೆಯನ್ನು ಸರಳಗೊಳಿಸಿದೆ. ಈಗ ಹೆಸರು, ವಿಳಾಸ, ಜನ್ಮದಿನಾಂಕ ಮುಂತಾದ ಮಾಹಿತಿಗಳನ್ನು ನೇರವಾಗಿ ಆನ್ಲೈನ್ನಲ್ಲಿ ತಿದ್ದಿಕೊಳ್ಳಬಹುದು. ಅದರಂತೆ, ಬಯೋಮೆಟ್ರಿಕ್ ಮಾಹಿತಿ, ಅಂದರೆ ಬೆರಳಚ್ಚು ಅಥವಾ ಕಣ್ಣು ಸ್ಕ್ಯಾನ್, ಮಾತ್ರ ಆಧಾರ್ ಕೇಂದ್ರದಲ್ಲಿ ನೀಡಬೇಕಾಗುತ್ತದೆ. ಹಾಗೂ ಹೊಸ ನಿಯಮದ ಪ್ರಕಾರ, ಯುಐಡಿಎಐ ನಿಮ್ಮ ಮಾಹಿತಿ ಪ್ಯಾನ್, ಪಾಸ್ಪೋರ್ಟ್, ರೇಷನ್ ಕಾರ್ಡ್ ಅಥವಾ ಶಾಲಾ ದಾಖಲೆಗಳಂತೆ ಸರ್ಕಾರಿ ಡೇಟಾಬೇಸ್ಗಳೊಂದಿಗೆ ಸ್ವಯಂಚಾಲಿತವಾಗಿ ಪರಿಶೀಲನೆ ಮಾಡುತ್ತದೆ. ಇದರಿಂದ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ತೊಂದರೆಗಳಿಗೂ ಮುಕ್ತಿ ಸಿಗಲಿದೆ. ಎಸ್ಬಿಐ ಕ್ರೆಡಿಟ್ ಕಾರ್ಡ್ ಶುಲ್ಕಗಳಲ್ಲಿ ಬದಲಾವಣೆ. State Bank of India S B I ತನ್ನ ಕ್ರೆಡಿಟ್ ಕಾರ್ಡ್ಗಳಿಗೆ ಸಂಬಂಧಿಸಿದ ಹೊಸ ನಿಯಮಗಳನ್ನು ಪ್ರಕಟಿಸಿದೆ. ನವೆಂಬರ್ ಒಂದು ರಿಂದ ಅನ್ಸೆಕ್ಯೂರ್ಡ್ ಕಾರ್ಡ್ಗಳ ಮೇಲೆ ಮೂರು ಪಾಯಿಂಟ್ ಏಳು ಐದು ಶೇಕಡಾ ಶುಲ್ಕ ವಿಧಿಸಲಾಗುವುದು. ಜೊತೆಗೆ ಕ್ರೆಡ್, ಚೆಕ್ ಅಥವಾ ಮೊಬೈಕ್ವಿಕ್ ಮೊದಲಾದ ತೃತೀಯ ಪಕ್ಷದ ಆಪ್ಗಳ ಮೂಲಕ ಶಾಲಾ ಅಥವಾ ಕಾಲೇಜು ಶುಲ್ಕ ಪಾವತಿಸಿದರೆ ಒಂದು ಶೇಕಡಾ ಹೆಚ್ಚುವರಿ ಚಾರ್ಜ್ ಅನ್ವಯವಾಗುತ್ತದೆ. ಆದರೆ, ಶಾಲೆಯ ಅಧಿಕೃತ ವೆಬ್ಸೈಟ್ ಅಥವಾ ಪಿಒಎಸ್ ಯಂತ್ರದ ಮೂಲಕ ಪಾವತಿಸಿದರೆ ಯಾವುದೇ ಶುಲ್ಕವಿಲ್ಲ. ಇದಲ್ಲದೆ ಒಂದು ಸಾವಿರ ರೂಪಾಯಿಕ್ಕಿಂತ ಹೆಚ್ಚು ಮೊತ್ತವನ್ನು ವಾಲೆಟ್ನಲ್ಲಿ ಲೋಡ್ ಮಾಡಿದರೆ ಒಂದು ಶೇಕಡಾ ಚಾರ್ಜ್ ವಿಧಿಸಲಾಗುತ್ತದೆ ಮತ್ತು ಕಾರ್ಡ್ ಮೂಲಕ ಚೆಕ್ ಪಾವತಿಸಿದರೆ ಇನ್ನೂರು ರೂಪಾಯಿ ಶುಲ್ಕ ಕೊಡಬೇಕಾಗುತ್ತದೆ. ಮ್ಯೂಚುಯಲ್ ಫಂಡ್ ಹೂಡಿಕೆದಾರರಿಗೆ ಹೊಸ ನಿಯಮಗಳು. ಭಾರತೀಯ ಪಾವತಿ ಮಂಡಳಿ ಸೆಬಿ ಮ್ಯೂಚುಯಲ್ ಫಂಡ್ ಹೂಡಿಕೆಗಳ ಪಾರದರ್ಶಕತೆ ಹೆಚ್ಚಿಸಲು ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಅದರಂತೆ ಈಗಿನಿಂದ ಯಾವ ಎಎಂಸಿ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಧಿಕಾರಿ, ನೌಕರ ಅಥವಾ ಅವರ ಕುಟುಂಬ ಸದಸ್ಯರು ಹದಿನೈದು ರೂಪಾಯಿ ಲಕ್ಷಕ್ಕಿಂತ ಹೆಚ್ಚು ಮೊತ್ತದ ವ್ಯವಹಾರ ಮಾಡಿದರೂ, ಅದನ್ನು ಕಂಪನಿಯ ಕಾನೂನು ಅಧಿಕಾರಿ ಕಂಪ್ಲಾಯನ್ಸ್ ಆಫೀಸರ್ಗೆ ವರದಿ ಮಾಡಬೇಕಾಗುತ್ತದೆ. ಈ ಕ್ರಮ ಹೂಡಿಕೆದಾರರ ಹಿತಾಸಕ್ತಿಯನ್ನು ರಕ್ಷಿಸುವುದು ಮತ್ತು ಇನ್ಸೈಡರ್ ಟ್ರೇಡಿಂಗ್ ತಪ್ಪಿಸುವುದು ಎಂಬ ಉದ್ದೇಶದಿಂದ ಕೈಗೊಳ್ಳಲಾಗಿದೆ. ಪಾಯಿಂಟ್ ನಾಲ್ಕು.
ಬ್ಯಾಂಕ್ ಖಾತೆ ಮತ್ತು ಲಾಕರ್ ನೋಮಿನಿ ನಿಯಮ ಬದಲಾವಣೆ. ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿಯೂ ನವೆಂಬರ್ ಒಂದು ರಿಂದ ಪ್ರಮುಖ ಬದಲಾವಣೆಗಳು ಜಾರಿಯಾಗುತ್ತಿವೆ. ಇದಿನವರೆಗೂ ಒಂದು ಖಾತೆ ಅಥವಾ ಲಾಕರ್ಗೆ ಕೇವಲ ಒಬ್ಬ ನೋಮಿನಿ ಮಾತ್ರ ನೀಡಬಹುದಾಗಿತ್ತು. ಆದರೆ ಈಗಿನಿಂದ ಗ್ರಾಹಕರು ಒಂದೇ ಖಾತೆಗೆ ನಾಲ್ಕು ನೋಮಿನಿಗಳನ್ನು ನೇಮಿಸಬಹುದು. ಇದೇ ಅಲ್ಲದೆ, ಪ್ರತಿಯೊಬ್ಬ ನೋಮಿನಿಗೆ ಎಷ್ಟು ಶೇ. ಹಂಚಿಕೆ ನೀಡಬೇಕು ಎಂಬುದನ್ನು ಖಾತೆದಾರರು ತಾವೇ ನಿಗದಿಪಡಿಸಬಹುದು. ಮೊದಲ ನೋಮಿನಿಯ ಮರಣವಾದರೆ, ಆ ಹಕ್ಕು ಸ್ವಯಂಚಾಲಿತವಾಗಿ ಮುಂದಿನ ನೋಮಿನಿಗೆ ವರ್ಗವಾಗುತ್ತದೆ. ಈ ಕ್ರಮದಿಂದ ಭವಿಷ್ಯದಲ್ಲಿನ ವಿವಾದಗಳ ಸಾಧ್ಯತೆ ಕಡಿಮೆಯಾಗಲಿದೆ. ಅಡ್ವರ್ಟೈಸ್ಮೆಂಟ್ ನಾಲ್ಕು. ಬ್ಯಾಂಕ್ ಖಾತೆ ಮತ್ತು ಲಾಕರ್ ನೋಮಿನಿ ನಿಯಮ ಬದಲಾವಣೆ. ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿಯೂ ನವೆಂಬರ್ ಒಂದು ರಿಂದ ಪ್ರಮುಖ ಬದಲಾವಣೆಗಳು ಜಾರಿಯಾಗುತ್ತಿವೆ. ಇದಿನವರೆಗೂ ಒಂದು ಖಾತೆ ಅಥವಾ ಲಾಕರ್ಗೆ ಕೇವಲ ಒಬ್ಬ ನೋಮಿನಿ ಮಾತ್ರ ನೀಡಬಹುದಾಗಿತ್ತು. ಆದರೆ ಈಗಿನಿಂದ ಗ್ರಾಹಕರು ಒಂದೇ ಖಾತೆಗೆ ನಾಲ್ಕು ನೋಮಿನಿಗಳನ್ನು ನೇಮಿಸಬಹುದು. ಇದೇ ಅಲ್ಲದೆ, ಪ್ರತಿಯೊಬ್ಬ ನೋಮಿನಿಗೆ ಎಷ್ಟು ಶೇ. ಹಂಚಿಕೆ ನೀಡಬೇಕು ಎಂಬುದನ್ನು ಖಾತೆದಾರರು ತಾವೇ ನಿಗದಿಪಡಿಸಬಹುದು. ಮೊದಲ ನೋಮಿನಿಯ ಮರಣವಾದರೆ, ಆ ಹಕ್ಕು ಸ್ವಯಂಚಾಲಿತವಾಗಿ ಮುಂದಿನ ನೋಮಿನಿಗೆ ವರ್ಗವಾಗುತ್ತದೆ. ಈ ಕ್ರಮದಿಂದ ಭವಿಷ್ಯದಲ್ಲಿನ ವಿವಾದಗಳ ಸಾಧ್ಯತೆ ಕಡಿಮೆಯಾಗಲಿದೆ. ಐದು. ಎಲ್ಪಿಜಿ, ಸಿಎನ್ಜಿ ಮತ್ತು ಪಿಎನ್ಜಿ ಬೆಲೆಗಳಲ್ಲಿ ಬದಲಾವಣೆಯ ಸಾಧ್ಯತೆ. ಪ್ರತಿ ತಿಂಗಳಂತೆ, ನವೆಂಬರ್ ಒಂದು ರಂದು ಸಹ ಎಲ್ಪಿಜಿ, ಎಲ್ಪಿಜಿ, ಸಿಎನ್ಜಿ, ಸಿಎನ್ಜಿ ಮತ್ತು ಪಿಎನ್ಜಿ, ಪಿಎನ್ಜಿ ದರಗಳ ಮರುಪರಿಶೀಲನೆ ನಡೆಯಲಿದೆ. ಜೊತೆಗೆ ತೈಲ ಕಂಪನಿಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ದರಗಳನ್ನು ಆಧರಿಸಿ ಇವುಗಳನ್ನು ನಿಗದಿಪಡಿಸುತ್ತವೆ. ಆದ್ದರಿಂದ ಈ ಬಾರಿ ಬೆಲೆ ಏರಿಕೆ ಅಥವಾ ಇಳಿಕೆ ಎರಡೂ ಸಾಧ್ಯತೆಗಳಿವೆ. ಬೆಲೆ ಏರಿಕೆ ಸಂಭವಿಸಿದರೆ ಗೃಹ ಬಳಕೆಯ ಖರ್ಚು ಹೆಚ್ಚಾಗಬಹುದು. ಈ ಬದಲಾವಣೆಗಳು ನಿಮಗೆ ಹೇಗೆ ಪ್ರಭಾವ ಬೀರುತ್ತವೆ? ಈ ಎಲ್ಲಾ ಬದಲಾವಣೆಗಳು ನೇರವಾಗಿ ಸಾಮಾನ್ಯ ಜನರ ಹಣಕಾಸು ನಿರ್ವಹಣೆ ಮತ್ತು ದೈನಂದಿನ ಜೀವನಕ್ಕೆ ಸಂಬಂಧಿಸಿದವು. ಆಧಾರ್ ಕಾರ್ಡ್ ಅಪ್ಡೇಟ್ ಸುಲಭವಾಗಿರುವುದು ನಾಗರಿಕರಿಗೆ ಅನುಕೂಲ. ಆದರೆ ಕ್ರೆಡಿಟ್ ಕಾರ್ಡ್ ಶುಲ್ಕ ಮತ್ತು ಗ್ಯಾಸಿನ ದರ ಬದಲಾವಣೆಗಳು ಖರ್ಚಿನ ಮೇಲೆ ಪರಿಣಾಮ ಬೀರುತ್ತವೆ. ಮ್ಯೂಚುಯಲ್ ಫಂಡ್ ಮತ್ತು ಬ್ಯಾಂಕಿಂಗ್ ನೋಮಿನಿ ನಿಯಮಗಳ ಬದಲಾವಣೆಗಳು ಹೂಡಿಕೆ ಮತ್ತು ಆಸ್ತಿ ನಿರ್ವಹಣೆಯಲ್ಲಿ.